ಇಂಡಿ ಜಟ್ಟಪ್ ಕಾಕ ಹೇಳ್ತಿದ್ದ, ನನ್ನ ಬಲಿ ಮೂರ್ ಪೈಪ್ ಮೂರ್ ಪೈಪ್ ಏರಿಸ್ತೀನಿ ಅಂತ ಹೇಳಿ.
ಹಾ ಹಾ.
ಅವಾಗ ಹಿಂದ ಹೊಲಸು ಮಾತಾಡಿ ಬೆಳಿತಿದ್ರು.
ಹೌದು.
ಈಗ ಹೊಲಸು ಮಾತಾಡಿದ್ರೆ ನಿನಗಾಲ ನಿಮ್ಮ ಅಪ್ಪಗನು ಕೂಳ್ ಹಾಕಂಗಿಲ್ಲ ಮೊದಲು.
ಹೌದು ಹೌದು.
ಹೊಲಸು ಮಾತಾಡಬೇಡ.
ಹಾ.
ನಾವ್ ಎದಕ್ ಬಂದೀವಿ? ಆಯುಷ್ ಸೇವಕ್ ಬಂದೇವು.
ಹೌದು.
ಆಯುಷ್ ಸೇವಕ್ ಬಂದೀವತ್ತಂದ್ರ ಇಲ್ಲಿ ಜನರಿಗೆಲ್ಲ ಉತ್ತಮ ಮೆಸೇಜ್ ಕೊಡ್ಬೇಕಾಗ್ಯದ.
ಹೌದು ಹೌದು.
ನಾನು ಹೊಲಸಿನೇ ಮಗ, ಹೊಲಸೆ ಮಾತಾಡ್ತಿದ್ದ.
ಹಾ.
ನಾವೇನ್ರ ಹೊಲಸು ಮಾತಾಡ್ದೇವ ಅಂದ್ರೆ ಆ ಮಾಸ್ತರ್ದ ಬಾಯಾಗ ಹೊಲಸು ಬರಂಗಿಲ್ಲ.
ಹಾ.
ನಾವ್ ಹೊಲಸು ಮಾತಾಡಿ ನಿನ್ನಂಗ ಹೊಲಸು ಹೊಲಸುಗೇಡಿಗಳೇ ಆಗ್ಬೇಕಾಗ್ತದ.
ಹೌದು ಹೌದು.
ಹಂಗ ಹೊಲಸಾಗ್ತಕ್ಕಂತ ಕೆಲಸ ಆಗ್ಬಾರ್ದಾಗ್ಯದ.
ಹೌದು.
ಒಂದು ಸಾರ್ತಿ ಏನು ಮಾತಾಡಿ ಮಾತಾಡಿ ಮತ್ತೆ ಜರ್ ಕರ್ತ ಇಂತಾವ್ ಮಾತ ಕಡೆ ಇಂಡಿ ತಾಲೂಕದಾಗ ಅವ ಅಲ್ಲಿ ಹೊಡ್ಕೋತಾನ ಇಲ್ಲಿ ಹೊಡ್ಕೋತಾನ ಜಾಡಿಸಿ ಬಂದು ಎದಿ ಬದಿತಾರ.
ಹೌದು. ಹೌದು ಹೌದು.
ವಕ್ರತುಂಡ ಮಹಾಕಾಯ ಸುರಕೋಟಿ ಸಮಪ್ರಭ.
ಹೌದು ಹೌದು.
ನಿರ್ವಿಘ್ನಮ್ಮ ಕುರುಮೇ ದೇವೋ ಸರ್ವ ಕಾರ್ಯಸು ಸರ್ವದಾ, ಸರ್ವ ಕಾರ್ಯಸು ಸರ್ವದಾ.
ಹೌದು.
ದಯವಿಲ್ಲದ ಧರ್ಮವಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ.
ಹೌದು ಹೌದು.
ದಯವೇ ಧರ್ಮದ ಮೂಲವಯವೆಂಬಂತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರತಕ್ಕಂತ ಜಗದ ಪಾಲಕ, ಜಗದ ರಕ್ಷಕ, ಜಗದ ಜಂಗಮ, ಜಗದ ಒಡೆಯ.
ಹೌದು. ಯಾರಿಪ್ಪ? ಹೌದು ಹೌದು.
ಇರುವ 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ನೀರ ಹಾಕಿ ಸಾಕಿ ಸಲುತ್ತಿರತಕ್ಕಂತ ಆ ನನ್ನಪ್ಪ ಪಂಚಮುಖ ಪರಮೇಶ್ವರನ ಪವಿತ್ರ ಪಾದರವಿಂದಕ್ಕೂ ಸುದಯನ ದಂಡ ಹೊತ್ತ ಪ್ರಣಾಮಗಳನ್ನು ಸಲ್ಲಿಸಿ, ಆ ಪಂಚಮುಖ ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂತ ನಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕ ಆಂಧ್ರ ಪ್ರದೇಶದೊಳಗೆ ಬರ್ತಿರತಕ್ಕಂತ ಕೊಲ್ಲಿಪಾಕಿ ಸೋಮನಾಥ ಲಿಂಗದೊಳಗೆ ಸೋಮವಾರ ದಿವಸ ಉದಯಿಸಿ ಬಂದು ಹಾಲಮತಕ್ಕ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂತ
ಯಾರಿಪ್ಪ ಇವರು? ಸಲ್ಲಿಸಿ, ಹೌದು, ಯಾರಿಪ್ಪ? ಹಾ. ಯಾವಾದ್ರಿಪ್ಪ? ಹಾ ಹಾ. ಯಾರಿಪ್ಪ ಇವರು?
ಆ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರ ಕರ್ತೃಗದ್ದಿ ಕೂಡ ಕೋಟಿ ಕೋಟಿ ವಂದನೆಗಳನ್ನ ಸಮರ್ಪಿಸಿಕೊಂಡ ಆ ರೇವಣಸಿದ್ದೇಶ್ವರ ಮುತ್ಯನ ಆತ್ಮೀಯ ಶಿಷ್ಯನಾಗಿರತಕ್ಕಂತ ಬಾಲ ಪರಮೇದೇವರ ಕಂದ ಸುರಾದೇವಿ ಸಂಗಾತನಾಗಿ ಹೊನ್ನ ಹೊಂಕಾಳ ಬಂಗಾರ ಕಿರಿಯ ಜಡೆಯನ್ನು ಹೊಂದಿರತಕ್ಕಂತ ಮಿಕ್ಕಿದ ದೈತ್ಯರ ಸಂಹಾರ ಮಾಡಿ ಶ್ರೇಷ್ಠರ ಪರಿಪಾಲನೆಯನ್ನ ಮಾಡಿ
ಹೌದು. ಯಾರಿಪ್ಪ? ಹಾ. ಯಾರಿಪ್ಪ ಇವರು? ಹಾ ಹಾ.
ವಿಜಯಪುರ ಜಿಲ್ಲಾ ಮೊದಲು ಇಂಡಿ ತಾಲೂಕ, ಸದ್ಯಕ್ಕ ನೂತನ ಚಡಚಣ ತಾಲೂಕ ಶಿರಾಡೋಣ ಗ್ರಾಮಕ್ಕ ಮೆಟ್ಟಿ ವಾಸ ಮಾಡ್ತಿರತಕ್ಕಂತಹ ನನ್ನಪ್ಪ ಲಿಂಗ ಬೀರಮುತ್ಯ ಕೂಡ ಕೋಟಿ ಕೋಟಿ ವಂದನೆಗಳನ್ನ ಸಮರ್ಪಿಸಿಕೊಂಡ ಆ ಬೀರ್ಲಿಂಗ ಮುತ್ಯನ ಆಳಿನ ಆಳಾಗಿ ದುಡಿದು ಸಾನಿಗೆ ಬೇರಾಗಿ ಸೌದು ಸಿರಗಂಧದ ಕೊಡ್ಡಾಗಿ ನೌದಿರತಕ್ಕಂತ ಸೋಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿಯ ಗ್ರಾಮದೊಳಗ ಬಾರಾಮತಿಯ ಗೌಡರು ಸುತ್ತಕ್ಕ ಪ್ರಾಯ ತಾಯಿ ಅಮೃತಬಾಯಿ ಹೊಟ್ಟಿಂದ ಹುಟ್ಟಿ ಬಂದಿರತಕ್ಕಂತ ನನ್ನಪ್ಪ ಮನ್ಯ ಮಾಳಿಂಗರ ಮುತ್ತ ಕೂಡ ಕೋಟಿ ಕೋಟಿ ವಂದನೆಗಳನ್ನ ಸಮರ್ಪಿಸಿಕೊಂಡ
ಯಾವಾದ್ರಿಪ್ಪ? ಹಾ ಹಾ. ಸಮರ್ಪಿಸಿಕೊಂಡು ಹಾ ಹಾ. ಯಾರಿಪ್ಪ? ಹಾ. ಹೌದು ಹೌದು. ಯಾರಿಪ್ಪ? ಸಮರ್ಪಿಸಿಕೊಂಡು
ಅಣ್ಣ ಮಾಳಿಂಗರ ಮುತ್ಯಾಗ ನಾಲ್ಕು ಮಂದಿ ಮಕ್ಕಳ.
ಹಾ.
ರೆಬ್ರಾಯ, ಬೀರ್ ಮುತ್ಯ, ಸೋಮನ ಮುತ್ಯ, ಕನ್ನ ಮುತ್ಯ.
ಹೌದು ಹೌದು.
ಈ ನಾಲ್ಕು ಮಂದಿ ಮಕ್ಕಳು ಮಾಳಪ್ಪನ ಹೊಟ್ಯಾಗ ಹುಟ್ಟಿ ಬಂದ್ರು ಕೂಡ ಸಾಕಿದ ಮಗನ ಸ್ಥಾನಕ್ಕೆ ಒಬ್ಬನಿಗಿಟ್ಟುಕೊಂಡ.
ಹಾ. ಹೌದು ಹೌದು.
ಇದೇ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹೊನ್ನಹುಟ್ಟಿಗೆ ವೆಂಕಣ್ಣ ಗೌಡ ಮತ್ತು ಶಿವಲಿಂಗಮ್ಮ ಗೌಡತಿ ಹೊಟ್ಟಿಂದ ಹುಟ್ಟಿ ಬಂದಿರತಕ್ಕಂತ ನನ್ನಪ್ಪ ಜಗ್ಗಿನ ಬುಳ್ಳಪ್ಪ ಕೂಡ ಕೋಟಿ ಕೋಟಿ ವಂದನೆಗಳನ್ನ ಸಮರ್ಪಿಸಿಕೊಂಡ.
ಯಾರಿಪ್ಪ? ಸಮರ್ಪಿಸಿಕೊಂಡು
ಎನ್ನ ಮೇಲಿನ ಆರಾಧ್ಯ ದೇವರಾಗಿರತಕ್ಕಂತ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ ಅಂತರ್ಗಂಗಿಯ ಗ್ರಾಮದೊಳಗ ಅಂತರ್ಲ ಡೇರೆ ಹೊಡೆದಿರತಕ್ಕಂತ ಆ ಹುಣಚಿಂಗರಾಯ ಮುತ್ಯ ಮತ್ತು ಮಾಳಿಂಗರಾಯ ಮುತ್ಯನ ಕರ್ತೃಗತಿ ಕೂಡ ಕೋಟಿ ಕೋಟಿ ವಂದನೆಗಳನ್ನು ಸಮರ್ಪಿಸಿಕೊಂಡ.
ಯಾರಿಪ್ಪ? ಹಾ ಯಾರಿಪ್ಪ? ಸಮರ್ಪಿಸಿಕೊಂಡು
ಇವತ್ತಿನ ಜಾತ್ರೆಗೆ ಕಾಣಿಯ ಕರ್ತಳಾಗಿರತಕ್ಕಂತ ಆದಿಶಕ್ತಿ ಜಗಜ್ಜನನಿ ಎನಿಸಿಕೊಂಡು ಯಾಕಂತ ಕೇಳು, ಮರಗಮ್ಮ, ದುರ್ಗಮ್ಮ, ದ್ಯಾವಮ್ಮ, ಮಸಣಮ್ಮ, ಮಂಕಮ್ಮ
ಯಾರಿಪ್ಪ? ಹಾ ಯಾಕ್ರಿಪ್ಪ? ಹಾ
ಇಷ್ಟೆಲ್ಲ ಶಕ್ತಿ ಪೀಠ ಆಗ್ಬೇಕಾದ್ರೆ ಸಾಮಾನ್ಯ ಮಾತಲ್ಲ, ಸ್ವಲ್ಪ ಸ್ವಲ್ಪ ವಿಚಾರ ಮಾಡುವುದಿಲ್ಲಿ.
ಹೌದು ಹೌದು.
ಶಿವನಿಗೆ ಮತ್ತು ದಕ್ಷ ಬ್ರಹ್ಮಗೆ ಹಿಂದ ಘೋರವಾಗಿರತಕ್ಕಂತ ಯುದ್ಧ ಇತ್ತು.
ಹೌದು ಹೌದು.
ಆ ಯುದ್ಧ ಆಗಬೇಕಾದ್ರೆ ದಕ್ಷ ಬ್ರಹ್ಮ ಒಂದು ಯಜ್ಞ ಹುಟ್ಟಿದ್ದ.
ಹೌದು.
ಎಲ್ಲಾ ಎಳೆದೇರಿಗೆ ಆಹ್ವಾನ ಕೊಟ್ಟ ಕರೆ ಹಿರಿ ಮಗಳಾಗಿರತಕ್ಕಂತ ದ್ರಾಕ್ಷಾಯಣಿಗೆ ಆ ಹಿರಿಯಳಿಯನಾಗಿರತಕ್ಕಂತ ಪರಮಾತ್ಮಗ ಇವರಿಬ್ಬರಿಗೆ ಆಹ್ವಾನ ಕೊಡದೆ ಆ ಯಜ್ಞ ಹೂಡಿದ್ದ.
ಹಾ ಹೌದು. ಹೌದು ಹೌದು.
ಯಜ್ಞ ಹೂಡಿರ್ತಕ್ಕಂತ ಸಮಯದೊಳಗ ಆ ದ್ರಾಕ್ಷಾಯಣಿ ಏನಿದ್ರು ನೋಡು, ಪರಮಾತ್ಮನ ಹೆಂಡತಿ.
ಏನಾಯ್ತು? ಹಾ ಹೌದು ಹೌದು.
ಅವಾಗ ಹೇಳ್ತಾಳ, ನಮ್ಮ ಅಪ್ಪ ಒಂದು ತಿಳಿದ್ರೆ ಮಾಡ್ಯಾನ, ಒಂದು ತಿಳಿದಿದ್ರೆ ತಪ್ಪು ಮಾಡ್ಯಾನ.
ಏನಂತಾಳ್ರಿಪ್ಪ? ಹಾ
ಆ ನಮ್ಮ ಅಪ್ಪ ಮಾಡ್ಯಾನ ತಿಳ್ಕೊಂಡು ನಾವು ಆ ನಮ್ಮ ಅಪ್ಪನ ಯಜ್ಞ ಬಿಡುದು ಬೇಡ, ಹೋಗ್ಬೇಕಂತ ತಿಳ್ಕೊಂಡು ಆ ಗಂಡನ ಮಾತು ಮೀರಿ ಶಿವನ ಮಾತು ಮೀರಿ ದಕ್ಷಾನ ಯಜ್ಞಕ್ಕೆ ಹೋದಳು.
ಏನ್ ಮಾಡ್ಯಾರ? ಹೌದು ಹೌದು.
ದಕ್ಷಾನ ಯಜ್ಞಕ್ಕೆ ಹೋದ ಕೂಡಲೇ ತಂದೆಗೆ ನಮಸ್ಕಾರ ಮಾಡ್ಬೇಕಂತ ತಿಳ್ಕೊಂಡು ದ್ರಾಕ್ಷಾಯಣಿ ತಂದೆ ಮುಂದೆ ಹೋದಳು.
ಹೌದು.
ತಂದೆ ಮುಂದೆ ಹೋದ ಹೊತ್ತಿನಾಗ ದಕ್ಷ ಬ್ರಹ್ಮ ಬೈತನ ಮಗಳಿಗೆ, ಕರೆಯದೆ ಬರುವವನಿಗೆ ಬರೆಯದೆ ಓದುವವನಿಗೆ ಕರೆದು ಕೆರಲಿಂದಲೇ ಹೊಡಿ ಅಂತ ಹೇಳ್ಯಾರ.
ಏನಂತ? ಹೌದು ಹೌದು.
ನಿನಗ ಬಾ ಅಂತ ಹೇಳಿ ಆಹ್ವಾನ ಕೊಟ್ಟಿಲ್ಲ, ಯಾಕೆ ಬಂದಿದಿ, ಬೂದು ಬಡಕ ಸನ್ಯಾಸಿ ಹೇಳ್ತಂತ ಹೇಳಿ ಬೈದ ಮಗಳಿಗೆ.
ಹೌದು.
ಮಾನ ಹೋದ ಮೇಲೆ ಮರಣ ಬಂದಂಗೆ ತಿಳ್ಕೊಂಡು ದ್ರಾಕ್ಷಾಯಣಿ ಇದ್ದಕ್ಕೆ ಏನ್ ಮಾಡ್ದ ಅಂತ ಕೇಳಿದ್ರೆ ಆ ದಕ್ಷ ಬ್ರಹ್ಮನ ಯಜ್ಞ ಕುಂಡದೊಳಗೆ ಹಾರಿ ಪ್ರಾಣ ಬಿಟ್ರು.
ಹಾ ಹೌದು.
ಮುಂದೆ ಬಿಟ್ಟಿರ್ತಕ್ಕಂಥ ಸಮಯದೊಳಗೆ ಶಿವ ಸಿಟ್ಟಿಗ್ಯಾರಿ ವೀರಭದ್ರ ದೇವರನ್ನು ತಯಾರು ಮಾಡಿ ಆ ದಕ್ಷ ಬ್ರಹ್ಮನ ಶಿರ ಹೊಡೆದು, ಆ ಶಿರ ಹೊಡೆದ ಕಾಲಕ್ಕೆ ಮುಂದೆ ಟಗರಿನ ರುಂಡ ಹಚ್ಚಿ ಆ ಏನು ಯಜ್ಞ ಕುಂಡದೊಳಗೆ ಬಿದ್ದದ ನೋಡು ದ್ರಾಕ್ಷಾಯಣಿ ಶರೀರ.
ಹೌದು. ಹೌದು ಹೌದು. ಹೌದು. ಹಾ
ಆ ದ್ರಾಕ್ಷಾಯಣಿ ಶರೀರ ಮ್ಯಾಲ ತಗೊಂಡು ಆ ಶರೀರಕ್ಕ ಹೋಳ ಮಾಡ್ದ. ಎಷ್ಟು ಹೋಳ ಮಾಡ್ದ? 58 ಹೋಳ ಮಾಡ್ದ. ಅದೇ 58 ಹೋಳ ಏನಪ್ಪಾ ಅಂತ ಕೇಳಿದ್ರ, ಇಂಥ ಕೆಟ್ಟ ಕಲಿಯುಗದೊಳಗೆ ಇಂಥ ಶಕ್ತಿ ಪೀಠ ಆಗಿ ನಮ್ಮ ಕೈಲಿ ನಿಮ್ಮ ಕೈಲಿ ಪೂಜೆ ಮಾಡ್ಕೊಳಕತ್ತವನ್ನ ಆತ್ಮೀಯ ಬಂಧುಗಳು.
ಹೌದು ಹೌದು.
ಅದಕ್ಕ ಅಂತ ಒಂದು ಆದಿಶಕ್ತಿ ತಾಯಿ ನೀಳ ಕಲ್ಕತ್ತಾ ದೇವಿ ಪವಿತ್ರ ಪಾದರವಿಂದಕ್ಕೂ ಕೂಡ ಕೋಟಿ ಕೋಟಿ ವಂದನೆಗಳನ್ನ ಸಮರ್ಪಿಸಿಕೊಂಡ
ಹೌದು. ಸಮರ್ಪಿಸಿಕೊಂಡು
ಆ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರತಕ್ಕಂತ ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕು ಸ್ವರ್ಣ ಗ್ರಾಮಕ್ಕೆ ಇದ್ದಿರತಕ್ಕಂತ ಮೋಕ್ಷ ಗುರು, ದೀಕ್ಷಾ ಗುರು, ಗುರುವಿನ ಗುರು, ಪರಮ ಗುರು ಎನಿಸಿಕೊಂಡಿರ್ತಕ್ಕಂತ ಸ್ವರ್ಣದ ಶರಣು ಮಾಸ್ತರ ಕೂಡ ವಂದನೆಗಳನ್ನ ಹೇಳಿ ಈ ಮೇಲಿನೊಳಗ ಹಾಡ್ತಿರ್ತಕ್ಕಂತ ನಮ್ಮ ಪರಸುನ ಗುರುವಾಗಿರತಕ್ಕಂತ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ, ಆ ಸಿಂದಗಿ ಪಟ್ಟಣಕ್ಕೆ ಸಾಹಿತ್ಯದ ರತ್ನ ನೆನೆಸಿಕೊಂಡಿರ್ತಕ್ಕಂತ ಭೂತಾಳ ಮಾಸ್ತರ್ ಅವರು ಕೂಡ ವಂದನೆಗಳನ್ನ ಸಮರ್ಪಿಸಿಕೊಂಡು, ಯಾಕಂತ ಕೇಳಿದ್ರ ಆ ಹಾಡೋರಿಗೆ ಇದೊಂದು ಜ್ವಾಳದ ಸುಗ್ಗಿದ್ದಂಗ ದೀಪಾವಳಿ ಸಮೀಪ ಬತ್ತಂದ್ರ ಕನಿಷ್ಠ ಒಂದು 15-20 ಕಾರ್ಯಕ್ರಮರೇ ಮುಂದೆ ಬುಕ್ ಇರ್ತಾವ.
ಯಾರಿಪ್ಪ? ಯಾರಿಪ್ಪ? ಯಾರು? ಹೇಳುತ್ತಾ ಹೌದು ಹೌದು. ಯಾರಿಪ್ಪ? ಹೌದು. ಯಾರಿಪ್ಪ? ಸಮರ್ಪಿಸಿಕೊಂಡು ಯಾಕ್ರಿಪ್ಪ? ಹಾ. ಹೌದ್ ಹೌದು. ಇರ್ತಾವ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ನಮ್ಮ ಗೌನಳ್ಳಿ ಮಾಳು ಒಂದು ಮಾತು ಹೇಳ್ದ, ಆಯಿ ಜಾತ್ರಾ ಮಹೋತ್ಸವಕ್ಕೆ ಬಂದು ನಾವು ಸ್ಟೇಜ್ ಮ್ಯಾಲ ಹೆಂಗ ಮಾತಾಡ್ಬೇಕನ್ನತಕ್ಕಂಥದ್ದು ತಲೆಯಾಗ ಪ್ರಜ್ಞೆ ಇರ್ಬೇಕ.
ಏನ್ ಹೇಳನ್ರಿಪ್ಪ? ಹಾ ಹಾ. ಹೌದು ಹೌದು.
ನಾನು ಹೋದ ಪಳೆದೊಳಗನು ಮಾತಾಡಿಲ್ಲ, ಇದಕ್ಕಿಂತ ಮೊದಲು ಮಾತಾಡಿಲ್ಲ.
ಹೌದು ಹೌದು.
ಮಾಳಪ್ಪ ಕರ್ಗದನ ಬೆಳಗದನು ಅಂದಿಲ್ಲ.
ಅಂದಿಲ್ರಿಪ್ಪ.
ಅವ ಅಂದ, ಅರ್ವಟ್ಟ ಕಲಾವಿದ ಬಂದಾನ Revanasidda ಮಾಸ್ತರ, ಸೊಡ್ಡು ಹೊಡ್ಕೋತಾನ, ಪರಕ್ ಬಿತ್ತಂದ್ರ ಮತ್ ಎಲ್ರಿ ನೋಡಿದ್ ಮಾತಾಡುವಂತ ಮಾತ.
ಏನಂದ? ಹೌದು ಹೌದು. ಹಾ ಹಾ, ಪರಕ್ ಬಿತ್ತದ್ರ ಹೌದ್ ಹೌದು.
ಕುರುಬರು ಕೂಡಿ ಕೆಟ್ಟಿರತ್ತ, ಡಂಬ್ರ ಆಗ್ಲಿ ಕೆಟ್ಟಿರತ್ತ.
ಹಾ
ಅಲ್ಲಿ ಎಂತ ಹುಚ್ಚದಿ ಓಮಾಳು, ನಿನ್ನ ಗುರುವರಿ ಎಂತವದಾನ.
ಹಾ.
ಈ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕು ಮೊದಲಿತ್ತು, ಸದ್ಯಕ್ಕ ಯಡ್ರಾಮಿ ತಾಲೂಕ ಕುಮ್ಮನ ಸಿರಸಿಗೆ ಮಾಳು ಮಾಸ್ತರ್ ಶಿಶುಮಗನ್ ಎದಿ ಅಂತಂದ್ರ ಆ ನಿನಗೊಂದು ಮಾತು ಹೇಳ್ತೀನಿ ಕಿವಿ ಮಾತ.
ಹಾ. ಹೌದು. ಏನ್ ಹೇಳ್ಬೇಕಂತೀರಿಪ್ಪ?
ನಾವು ನಾಡ ಮ್ಯಾಲ ಕಡೆ ವಿಜಯಪುರ ಹಿಡ್ಕೊಂಡು ಚಿಕ್ಕೋಡಿ, ರಾಯಬಾಗ, ಗೋಕಾಕ, ಇಂಡಿ, ಅಫಜಲಪುರ ಎಲ್ಲಾ ಭಾಗದೊಳಗ ಕುಮ್ಮನ ಸಿರಿಸಿಗೆ ಮಾಳು ಮಾಸ್ತರ್ ಬಂದನಂತಂದ್ರ ಮಾಳು ಮಾಸ್ತರ್ನ ಬಳಿ ಆಳ ಜ್ಞಾನದ ತಿಳ್ಕೊಂಡು ಎದುರಾಳಿ ಮನುಷ್ಯ ಹೆಂಗ ಮಾತಾಡ್ಬೇಕನ್ನತಕ್ಕಂಥದ್ದು ವಿಚಾರ ಮಾಡ್ತದ.
ಹೌದು ಹೌದು. ಹಾ. ಹೌದು. ಹೌದು ಹೌದು.
ಮತ್ತ ಅಂತ ಗುರುವಿನ ಶಿಶುಮಗ ಇತ್ತು ಇಂಥ ಸ್ಟೇಜ್ ಮ್ಯಾಲ ಸೊಡ್ಡು ಹೊಡ್ಕೊಂಡ ಅದು ನಿನ್ಗೊಂದ್ ಮಾತು ಹೇಳ್ತೀನಿ.
ಹಾ. ಏನ್ ಹೇಳ್ಬೇಕಂತೀರಿಪ್ಪ?
ಈ ಮಾತು ಯಾವಾಗಿತ್ತು ಗೊತ್ತದನು?
ಯಾವಾಗ್ರಿಪ್ಪ?
ಇಂಡಿ ಜಟ್ಟಪ್ ಕಾಕ ಹೇಳ್ತಿದ್ದ, ನನ್ನ ಬಲಿ 3 ಪೈಪ್ 3 ಪೈಪ್ ಏರಿಸ್ತೀನಿ ಅಂತ ಹೇಳಿ.
ಹಾ ಹಾ.
ಅವಾಗ ಹಿಂದ ಹೊಲಸು ಮಾತಾಡಿ ಬೆಳಿತಿದ್ರು.
ಹೌದು.
ಈಗ ಹೊಲಸು ಮಾತಾಡಿದ್ರೆ ನಿನಗಾಲ ನಿಮ್ಮ ಅಪ್ಪಗನು ಕೂಳ ಹಾಕಂಗಿಲ್ಲ. ಮೊದಲು
ಹೌದು ಹೌದು.
ಹೊಲಸು ಮಾತಾಡಬೇಡ.
ಹಾ.
ನಾವ್ ಎದಕ್ ಬಂದೀವಿ? ಆಯುಷ್ ಸೇವಕ್ ಬಂದೇವು.
ಹೌದು.
ಆಯುಷ್ ಸೇವಕ್ ಬಂದೀವತ್ತಂದ್ರ ಇಲ್ಲಿ ಜನರಿಗೆಲ್ಲ ಉತ್ತಮ ಮೆಸೇಜ್ ಕೊಡ್ಬೇಕಾಗ್ಯದ.
ಹೌದು ಹೌದು.
ನಾನು ಹೊಲಸಿನೇ ಮಗ, ಹೊಲಸೆ ಮಾತಾಡ್ತಿದ್ದ.
ಹಾ.
ಕರೆ ಇವತ್ತು ನಿನ್ನ ಮೇಲ್ನೊಳಗ ಮಾತಾಡುತ್ತಿರತಕ್ಕಂತ ಒಬ್ಬ ಅತ್ಯದ್ಭುತ ಶ್ರೇಷ್ಠ ಕಲಾವಿದ, ಒಳ್ಳೆಯ ಏನಂತ ಕೇಳಿದ್ರ
ಯಾರ್ರಿಪ್ಪ? ಹಾ. ಏನ್ರಿಪ್ಪ?
ಸಾಹಿತ್ಯದ ಸರದಾರ.
ಹೌದು.
ಆ ಮೇಲಾಗಿ ಸಾಕಷ್ಟು ಪುರಾಣಗಳನ್ನು ಓದ್ಕೊಂಡಿರ್ತಕ್ಕಂತ ಆ ಮುಖ್ಯ ಗಾಯಕರಾಗಿ ನಾಡಿನ ಮೇಲೆ ಹಾಡಿ ಹರಿಸಿರ್ತಕ್ಕಂತ ಮಾಳು ಮಾಸ್ತರ್ ಬಂದು ರೊಕ್ಕ ಸ್ವೀಕಾರ ಮಾಡೋಣ ತಿಳ್ಕೊಂಡ ನಾನು ಕಂಟ್ರೋಲ್ ಮಾಡ್ಕೊಲ್ಕತ್ತೀನಿ.
ಯಾರ್ರಿಪ್ಪ? ಹಾ. ಹೌದು.
ಯಾಕಂತ ಕೇಳು, ನಾವೇನ್ರ ಹೊಲಸು ಮಾತಾಡ್ದೇವ ಅಂದ್ರೆ ಆ ಮಾಸ್ತರ್ನ ಬಾಯಾಗ ಹೊಲಸು ಬರಂಗಿಲ್ಲ.
ಯಾಕ್ರಿಪ್ಪ? ಹಾ.
ನಾವ್ ಹೊಲಸು ಮಾತಾಡಿ ನಿನ್ನಂಗ ಹೊಲಸುಗೇಡಿಗಳೇ ಆಗ್ಬೇಕಾಗ್ತದ.
ಹೌದು ಹೌದು.
ಹಂಗ ಹೊಲಸಾಗತಕ್ಕಂತ ಕೆಲಸ ಆಗ್ಬಾರ್ದಾಗ್ಯದ.
ಹೌದು.
ಇದೊಂದು ಸಾರ್ತಿ ಏನು ಮಾತಾಡಿ ಮಾತಾಡಿ ಮತ್ತೆ ಜರ್ ಕರ್ತ ಇಂತಾವ್ ಮಾತ ಕಡೆ ಇಂಡಿ ತಾಲೂಕದಾಗ ಅವ ಅಲ್ಲಿ ಹೊಡ್ಕೋತಾನ ಇಲ್ಲಿ ಹೊಡ್ಕೋತಾನ ಜಾಡಿಸಿ ಬಂದು ಎದಿ ಒದಿತಾರ.
ಹೌದು. ಹೌದು ಹೌದು.
ಇಲ್ಲಿ ಮೊದಲು ತಲೆಯಾಗಿರ್ಲಿ. ಈಗ ಅತಿ ಚಲೋ ಚಂದ ಮಾತಾಡೋದು ಅದು.
ಹಾ. ಹಾ.
ಜನರಿಗೆ ಒಳ್ಳೆ ಉತ್ತಮ ಮೆಸೇಜ್ ಕೊಡು, ಚಲೋ ವಿಷಯಗಳನ್ನು ಬಳಸು.
ಹೌದು. ಹೌದು ಹೌದು.
ಕರೆ ನಿನಗೊಂದು ಮಾತು ಕೇಳ್ತೀನಿ ನಾ.
ಏನ್ ಕೇಳ್ಬೇಕಂತ್ರಿಪ್ಪ?
ನಾಯನ ಸೊಡ್ಡು ಹೊಡ್ಕೊಂಡು ನಾ ಮಗನ ನೀ ಮಗನ ಅನುಕಿತ ಪೂರ್ವದೊಳಗ ಇದು ಮಾಳು ಸಾರಿಗೆ ಪ್ರಶ್ನೆ ಅಲ್ಲ.
ಹಾ. ಹೌದು ಹೌದು.
ಆ ಹಾಡುವಂತ ಮನುಷ್ಯ ಏನಂದ ನೋಡು, ಹಾಡುವಂತ ಮನುಷ್ಯಾಗ ಒಂದೇ ಒಂದು ಮಾತು ಕೇಳ್ತೀನಿ ನಾ.
ಹೌದು ಮಾಳುವಣ್ಣಗ. ಹೌದು ಹೌದು. ಏನ್ ಕೇಳ್ಬೇಕಂತ್ರಿಪ್ಪ?
58 ಶಕ್ತಿ ಪೀಠ ಅದಾವ ಜಗತ್ತದೊಳಗೆ, ಕೀರ್ತಿ ಅದು.
ಹೌದು. ಹಾ.
58 ಶಕ್ತಿ ಪೀಠ ಅದಾವ. ದ್ಯಾವಮ್ಮ, ದುರ್ಗಮ್ಮ, ಮರಗಮ್ಮ ಹಿಂಗೊಂದು ಹೆಸರು ಅದಾವ.
ಹೌದು ಹೌದು.
ಇಲ್ಲಿ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕ, ಈ ಜೇವರ್ಗಿ ಪಟ್ಟಣದೊಳಗ
ಹಾ. ಹೌದು
ಇಲ್ಲಿ ಫಸ್ಟ್ಗೆ ನಾವು ಸುರುವಿಗೆ ಬಂದ ಕೂಡಲೇ ಕಲ್ಕತ್ತಾ ದೇವಿ ಅಂತ ಹೇಳ್ದೆವನು.
ಹೌದು ಹೌದು.
ಕಲ್ಕತ್ತಾ ಅಂದ್ರ ದೇವಿ ಹೆಸರೇ ಕಲ್ಕತ್ತಾ ದೇವಿ.
ಹೌದು.
ಮತ್ ಇದನ್ನ ಬಿಟ್ಟು ಮರಗಮ್ಮಾಯಿನೂ ಅಂತ ಕರೀತಾರ, ಮಹಾಲಕ್ಷ್ಮಿನೂ ಅಂತ ಕರೀತಾರ.
ಕರೀತಾರ. ಹೌದು.
ಕರೆ ಪ್ರಚಲಿತವಾಗಿರತಕ್ಕಂಥ ಹೆಸರೇನದ?
ಏನದರಿಪ್ಪ?
ಕಲ್ಕತ್ತಾ ದೇವಿ ಅಂತ ಕರೀತಾರ.
ಹೌದು ಹೌದು.
ಈ ಸದ್ಯಕ್ಕೆ ಕಲ್ಕತ್ತಾ ಅನ್ಬೇಕಾದ್ರೆ ಒಂದು ರಾಜ್ಯ ಐತಿ, ಅದಕ್ಕೆ ಪಶ್ಚಿಮ ಬಂಗಾಳ ಅಂತ ಕನ್ನಡದೊಳಗತ್ತಾರ, ಇಂಗ್ಲಿಷ್ನೊಳಗ ಕೋಲ್ಕತ್ತಾ ಅಂತ ಕರೀತಾರ.
ಹಾ.
ಮತ್ತೆ ಕಲ್ಕತ್ತಾ ದೇವಿ ಅಂತ ಕರಿಬೇಕಾದ್ರ ಹೆಸರ ಏನ ಆಯುದು ಕಲ್ಕತ್ತಾ ಅನ್ನುವಂತ ಹೆಸರ ಏನ್ ಹಿಂಗೆ ಬತ್ತೋ, ಏನ ನಾಮ ಅನ್ನತಕ್ಕಂಥದ್ದು ಇನ್ನೊಂದು ತಿನ್ನುವಂತ ಎಲಿನೂ ಕಲ್ಕತ್ತಾ ಅಂತ ಬರ್ತದ.
ಹೌದು. ಹೌದು. ಹೌದು ಹೌದು.
ಒಂದ್ ರಾಜ್ಯನೂ ಹೆಸರು ಕಲ್ಕತ್ತಾ ಅದ, ತಿನ್ನುವಂತ ಎಲಿ ಹೆಸರುನು ಕಲ್ಕತ್ತಾ ಅಂತ ಬರ್ತದ.
ಕಲ್ಕತ್ತಾದ. ಹೌದು ಹೌದು.
ಮತ್ತ ಕಲ್ಕತ್ತಾ ದೇವಿ ಅಂತ ತಿಳ್ಕೊಂಡು ಕರಿತಾರ ಅಂದ ಬಳಕ ಈ ನಾಮ ಅನ್ನತಕ್ಕಂಥದ್ದು ಎಲ್ಲಿಂದ ಬತ್ತು, ಯಾರಿಂದ ಬತ್ತು, ಎದ್ರ ಸಂಬಂಧ ಬತ್ತು, ಇದ್ರ ಸಂಬಂಧ ಬತ್ತು ಮಾಸ್ತರ್.
ಹಾ. ಹೌದು ಹೌದು.
ನಿಮ್ಮ ಸರ್ ಮಾತಾಡಬಾರ್ದು, ಮಾಳು ಸರ್.
ಹಾ ಹಾ.
ಮತ್ ಯಾಕಂತ ಕೇಳಿದ್ರ ಅವ ಒಂದ್ ಸ್ವಲ್ಪ ಸೊಡ್ಡ ಪಿಟ್ಟ ಅಂದಾನ.
ಹೌದು.
ಮತ್ತೆ ಇದೊಂದು ಬಿಟ್ಟು ಇದೊಂದು ಪಳೆದೊಳಗ ನಾನು ಸೂಕ್ಷ್ಮ ಮಾತಾಡ್ಲಕತ್ತೀನಿ. ನಾನು BP candidate ಮಗ, ನಾನು ನಿಂತು ಸೊಡ್ಡೆ ಹೊಡೆ ಮಗ.
ಹಾ.
ಮಗಲಾಗ ಒಳ್ಳೆ ಗಡಿಯದ ತಿಳ್ಕೊಂಡು ಒಳ್ಳೆತನ ಮಾತಾಡ್ಲಕತ್ತೀನಿ. ಅದನ್ನ ಬಿಟ್ಟು ಮತ್ತ ಸರ್ ಸಿಸ್ ಮಕ್ಳು ಯಾರೇ ಮಾತಾಡೋರು ಬಂದಿರಂದ್ರ ಮತ್ ನಂದು ವ್ಯವಹಾರ ಬ್ಯಾರೆ ಐತೆ ಅಂತಕ್ಕಂಥ ಮಾತನ್ನ, ಅದು ಮತ್ ವ್ಯವಹಾರ ಬ್ಯಾರೆ ಐತೆ ಅಂತಕ್ಕಂಥ ಮಾತನ್ನ ಸ್ಪಷ್ಟಪಡಿಸಿ ಈಗ ಅತಿ ಹೆಚ್ಚಿಗೆ ಮಾತನಾಡದೆ ನಾಲ್ಕುನುಡಿ ಚಾಲಂದ ನಮ್ಮ ಜೊತೆಯಲ್ಲಿ ಹಾಡುತ್ತಿರತಕ್ಕಂಥ ಸರ್ವಶ್ರೇಷ್ಠ ಕಲಾವಿದರಾಗಿರತಕ್ಕಂಥ ನಮ್ಮ ಆಳುಗು ಚಾನ್ಸ್ ಹೋಗ್ತ ಸಭಾ ಶಾಂತತೆಯನ್ನ ಕಾಪಾಡಬೇಕಂತ ತಿಳ್ಕೊಂಡು ಸಭಕ್ಕೆ ಮತ್ತೊಮ್ಮೆ ಮನವಿ.
ಹಾ. ಹಾ, ತಿಂಡಿಗಳಲ್ಲಿತ್ರಿಪ್ಪ. ಹೌದು ಹೌದು. ಹಾ. ಹೌದು. ಹೌದು ಹೌದು.